ಈಗ Carlsen ಹಾಗೂ Aronian ಆಡಿರುವಂತಹ ಒಂದು ಚೆಸ್ ಆಟವನ್ನು ಸ್ಟಡಿ ಮಾಡೋಣ. ಇದರಲ್ಲಿ Aronian ವೈಟ್ ಆಡಿದ್ದಾನೆ ಹಾಗೂ Carlsen ಬ್ಲ್ಯಾಕ್ ಆಡಿದ್ದಾರೆ. ಈ ಆಟವು Aronian ಮತ್ತು ಕಾರ್ಲ್ಸನ್ಗಳ ಮಧ್ಯ 2017 ನಡೆದಿರುವಂತಹ ಆಟ. ಇದರಲ್ಲಿ ಮಾಮೂಲಿಯಾದಂತಹ ಅವರದ D4, D5, C4, C6, NF3, NF6, NC3, E6, E3, A6, B3, bishop B4, bishop D2, pin ತಪ್ಪಿಸ್ಕೊಳ್ಳೋದಕ್ಕೆ NBD7, bishop D3, fast development, castling, castling. ಇಲ್ಲಿ Carlsen ಕ್ವೀನ್ E7 ಆಡಿದ್ದಾನೆ. ಇದು ಸೆಮಿಸ್ಲಾವ್ ಡಿಫೆನ್ಸ್ನ ಒಂದು ಮೇನ್ ಲೈನ್ ಆಗಿದೆ. ಇಲ್ಲಿ ಆ್ಯಕ್ಚುಲಿ ಯೂಸ್ವಲ್ ಆಗಿ BD6 ಆಡಿರುವ ಆಟವನ್ನು ಜಾಸ್ತಿ ನಾವು ನೋಡ್ತೇವೆ. ಇಲ್ಲಿ ಅರೋನಿಯನ್ನು ಹೊಸ ಮೂವ್ ಆದಂತಹ ಒಂದು BC2 ಎಂದು ಆಡಿದ್ದಾನೆ. ಇಲ್ಲಿ ಕ್ವೀನ್ C2 ಮತ್ತು NE5 ಆಟಗಳು ಬಹಳ ನಮ್ಗೆ ಸಿಗ್ತದೆ. ಇಲ್ಲಿ Carlsen RDA triple I ಮಾಡಿದ್ದಾನೆ. ಅದ್ರ ಬದಲಾಗಿ ಅವನೇನಾದರೂ E5 ಆಡಿದರೆ ND5, CD5, bishop B4, queen B4, DE5, D into C4, EF6, NF6, BC4, queen C4, BB3 ಎಂದು ಗ್ರ್ಯಾಂಡ್ ಮಾಸ್ಟರ್ಗಳು ಇದು ವೈಟಿಗೆ ಸ್ವಲ್ಪ ಬೆಟರ್ ಎಂದು ಅನಾಲಿಸಿಸ್ ಮಾಡಿದ್ದಾರೆ. ಇಲ್ಲಿ Carlsen RD8, A3, bishop ಮೇಲೆ ಅಟ್ಯಾಕ್. ನೋಡಿ, ಆ ಪಾನಿಗೆ ರುಕ್ ಬಿಟ್ಟು ಬೇರೆ ಸಪೋರ್ಟ್ ಇಲ್ಲ, ಆದರೆ ಬ್ಲ್ಯಾಕಿನ ಬಿಷಪ್ ಮತ್ತು ಕ್ವೀನ್ ಇದೆ. ಈಗ ಒಂದು ವೇಳೆ ಅವನು ಬಿಷಪ್ ಇಂಟು C3 ಹೊಡೆದ್ರೆ bishop into C3 double bishop advantage ಸಿಗ್ಬಿಡ್ತದೆ. ಅದಕ್ಕಾಗಿ ಬಿಷಪ್ ಇಂಟು A3 ಅನ್ನು Carlsen ತಗೊಂಡಿದ್ದಾನೆ. ಅದ್ರ ಬದಲಾಗಿ BD6 ಆಡಿದರೆ C5, bishop C7, E4, central break, DE4, NE4, knight E4, BE4, NF6, BG5, S6, BF6, queen F6, RE1. ಇದು ವೈಟಿಗೆ ಸ್ಲೈಟ್ ಬೆಟರ್. ಇಲ್ಲಿ Carlsen BA3 ತಗೊಂಡಿದ್ದಾನೆ. RA3 exchange sacrifice ಹೇಳ್ತಾರೆ, ಬಿಷಪ್ಪಿಗೆ ರುಕ್ ಕೊಡೋದು. ಮತ್ತು ಕಿಂಗ್ ಸೈಡ್ ತುಂಬ ಅಟ್ಯಾಕ್ ಮಾಡ್ಬೋದು. ಕ್ವೀನ್ ಸೈಡನ್ನು ಕ್ಲೋಸ್ ಮಾಡಿ ಆ ಪ್ಲ್ಯಾನನ್ನು Aronian ಮಾಡಿದ್ದಾರೆ. ಕ್ವೀನ್ A3 C5 ಅಂದರೆ ಈಗ ಆ ಕ್ವೀನ್ ಸೈಡ್ ಇರುವಂತಹ ಕ್ವೀನು ಕಿಂಗ್ ಸೈಡ್ ಶಿಫ್ಟ್ ಮಾಡೋದು ಸುಲಭ ಇಲ್ಲ. ಅಲ್ಲಿ ಕ್ವೀನ್ A5 ಇಲ್ಲ, ಯಾಕೆಂದರೆ N into D5 ಅಂತ ಕ್ವೀನ್ ಮೇಲೆ ಡಿಸ್ಕವರ್ ಅಟ್ಯಾಕ್ ಬೇರೆ ಬರ್ತಾ ಇದೆ. ಅದನ್ನು ತಪ್ಪಿಸ್ಕೊಳ್ಳೋದಕ್ಕೆ Carlsen B6 ಆಡಿದ್ದಾನೆ.
ಇದ್ರ ಬದಲಾಗಿ Carlsen ಏನಾದರೂ E5 ಆಡಿದರೆ knight B1, queen A2, BB4, NE4, bishop into E4, DE4, NC3, queen B2, NA4, queen A2, ND2, ED4, ED4, NE5, DE5, BE6, NB6. ಇದು ವೈಟಿಗೆ ಪೊಸಿಷನ್ ತುಂಬ ಚೆನ್ನಾಗಿದೆ ಎಂದು ಗ್ರ್ಯಾಂಡ್ ಮಾಸ್ಟರ್ಗಳು ಅನಾಲಿಸಿಸ್ ಮಾಡಿದ್ದಾರೆ. ಇಲ್ಲಿ ಒಂದು ವೇಳೆ 20ನೇ ಮೂವ್ ಬ್ಲ್ಯಾಕ್ NF6 ಆಡಿದರೆ NC3, queen B2, NC4, ಇದು ಕೂಡ ವೈಟ್ ವಿನ್ ಆಗ್ತಾ ಇದೆ. ಮುಕ್ತಾಗೋದಕ್ಕೆ Carlsen B6 ಆಡಿದ್ದಾರೆ, ಅದಕ್ಕೆ B4, NE4. ಇಲ್ಲಿ ಕ್ವೀನ್ B2 ಆಡಿದರೆ CB6, RB8, rook E1, BB7, NA4, queen A2, BB3, queen A3, RE2, C5. ಈ ಪೊಸಿಷನ್ ಏನಿದೆ ಮುಂದೆ NC5, NB6, BE1, BC6, RA2, white stands better. Carlsen ಇಲ್ಲಿ B4ಗೆ NE4 ಆಡಿದ್ದಾರೆ. NE4, DE4, BE4, RB8. Carlsen RB8 ಬದಲಾಗಿ NF6 ಆಡಿದರೆ bishop into C6, RB8, NE5, A5, B5, BC5, knight C4, queen attack, queen A2, bishop A5. ಇದು ಕೂಡ ವೈಟಿಗೆ ವಿನ್ನಿಂಗ್ ಅಡ್ವಾಂಟೇಜನ್ನು ತರ್ತದೆ. ಅದಕ್ಕಾಗಿ ಬ್ಲ್ಯಾಕ್ ಆಡಿರೋದು RB8. ಇಲ್ಲಿ ಬ್ರಿಲಿಯಂಟಾಗಿ Aronian bishop into S7 check. ಇದು ಫ್ರೆಂಚ್ ಸ್ಯಾಕ್ ಹೇಳ್ತಾರೆ. ಯಾಕೆಂದರೆ ಬಿಷಪ್ F5 ಅಥವಾ B1 H7 ಡ್ಯಾಗ್ನಲ್ಲಿ ಕ್ವೀನ್ ಅಥವಾ ಬಿಷಪ್ ಬರದೇ ಹೋದಾಗ, ಮತ್ತೆ ಇದರಲ್ಲಿ NF8 ಅಥವಾ NF6 night ಬರದೇ ಹೋದರೆ ಈ ಸ್ಯಾಕ್ ಹೊಡಿಬೋದು ಹೇಳ್ತದೆ. ಆದರೆ ಇಲ್ಲಿ ನೈಟ್ ಬರ್ತಾ ಇದ್ರೂ ಕೂಡ ಈ ಸ್ಯಾಕನ್ನು Aronian ಹೊಡೆದಿದ್ದಾರೆ. ಯಾಕೆಂದರೆ F7 ಕೂಡ ಹ್ಯಾಂಗಿಂಗ್ ಇದೆ. ಒಂದು ವೇಳೆ F7ಗೆ ಸಪೋರ್ಟ್ ಇದ್ದಿದ್ರೆ ಈ ಸ್ಯಾಕ್ ಬರ್ತಾ ಇರಲಿಲ್ಲ. King H7, NG5 check, KG8, queen H5, NF6 force. ಈಗ queen F7 check, king H8, queen C7, ಎರಡು ರುಕ್ಗಳನ್ನು ಏಕಕಾಲದಲ್ಲಿ ಅಟ್ಯಾಕ್ ಮಾಡಲಾಗಿದೆ. Carlsen ಈಗ BD7 ಆಡಿ ತಪ್ಪಿಸ್ಕೊಂಡಿದ್ದಾನೆ. NF7 check, fork king ಮತ್ತು ರುಕ್ಗಳ ಮಧ್ಯ, KH7, ND8, rook into knight ಹೊಡೆಯೋ ಹಾಗಿಲ್ಲ, ಅದು ಸಾಯ್ತದೆ. ಅದಕ್ಕಾಗಿ ಕ್ವೀನ್ ಅಟ್ಯಾಕ್ ರುಕ್ C8ಇಂದ queen B6, knight D5 ಆಡಿಬಿಟ್ಟು ಆ ನೈಟ್ ಹೊಡೆಯೋದಕ್ಕೆ ಮತ್ತು ರುಕ್ ಮೇಲೆ ಅಟ್ಯಾಕ್ ಬರದೇ ಹೋದಂಗೆ Carlsen ಆಡಿದ್ದಾನೆ ಕ್ವೀನ್ A7. Actually ಇಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಪ್ರಕಾರ queen B7, RD8, E4, BC8. ಯಾಕೆಂದರೆ ಇಲ್ಲಿ NF6 ಆಡಿದ್ರೆ BG5 white winning, BC8, queen F7, NC3, BG5, RD4, H3. ಇದು ಬೆಳೆಯೋದಕ್ಕೆ ಗೆಲುವಂತನ್ನು ಕೊಡ್ತದೆ ಅಂತ ಬರೆದಿದ್ದಾರೆ. ಯಾಕೆಂದರೆ G7 PAN weak ಇದೆ, ಬಿಷಪ್ F6 ಎಷ್ಟೊತ್ತಿಗೂ ಬರ್ಬೋದು, ಮತ್ತು ಬ್ಯಾಕ್ ರ್ಯಾಂಕ್ ಮೀಟ್ ಅಥವಾ ಯಾವುದೇ ಒಂದು ಥ್ರೆಟ್ ಇಲ್ಲ, ಒಂದು ರುಕ್ಕನ್ನು ಸುಲಭವಾಗಿ ಹೊರಗೆ ತಂದುಬಿಟ್ಟು ಈ ಆಟನ ಗೆಲ್ಬೋದು ಅಂತ ಗ್ರ್ಯಾಂಡ್ ಮಾಸ್ಟರ್ಗಳೇ ಅನಾಲಿಸಿಸ್ ಮಾಡಿದ್ದಾರೆ. ಇಲ್ಲಿ Aronian ಕ್ವೀನ್ A7 ಆಡಿದ್ದಾರೆ, RD8 night ಅಂತ ರಿಕ್ಯಾಪ್ಚರ್ ಮಾಡಿದ್ದಾರೆ, E4 knight attack, queen D3. ಯಾಕೆಂದರೆ ನೈಟ್ F6 ಆಡಿದ್ರೆ BG5, queen B4 ಆಡಿದ್ರೆ E5, KG6 ಆಡಿದ್ರೆ H4, queen D4, EF6, GF6, queen B6, BC8, bishop E3, queen D5, queen C7. ಇದು ವೈಟಿಗೆ ಬೆಟ್ರು ಅಂತ ಅನಾಲಿಸಿಸ್ ಮಾಡಿದ್ದಾರೆ. ಇಲ್ಲಿ E3ಗೆ Carlsen ಕ್ವೀನ್ D3 ತಗೊಂಡಿದ್ದಾನೆ, ED5 knight, queen into D2, queen C7 ಮತ್ತು ರುಕ್ ಅಟ್ಯಾಕು, ಕ್ವೀನ್ G5. ರುಕ್ಕಿಗೆ ಒಂದೇ ಸಪೋರ್ಟ್ ಮಾಡೋದಕ್ಕಿರೋ ಒಂದೇ ಮೂವ್, ರುಕ್ ಮೂವ್ ಮಾಡಿದ್ರೆ ಬಿಷಪ್ ಹೋಗ್ತಾ ಇತ್ತು. DC6 bishop attack, ಮತ್ತೆ ಬಿಷಪ್ಪನ್ನು ಉಳಿಸ್ಕೊಳ್ಳೋದಕ್ಕೆ ಬಿಷಪ್ C8. ಇಲ್ಲೂ ಕೂಡ DC6 ಹೊಡಿಬೇಕಂತ ಇಲ್ಲ, D6 ಆಡಿ ಬಿಷಪ್ E8ಗೆ H3 ಕೂಡ ವೈಟಿಗೆ ಅಡ್ವಾಂಟೇಜ್ ತರ್ತಾ ಇತ್ತು. ಆದರೆ ಇಲ್ಲಿ Aronian DC6 ಹೊಡೆದು ಬಿಷಪ್ C8 H3. ಯಾಕೆಂದರೆ ಯಾವುದೇ ಕಾರಣಕ್ಕಾಗಿ ಬ್ಯಾಕ್ರಿಂಗ್ ಮೀಟ್ ಬರಬಾರ್ದು. ರುಕ್ ಇಂಟು D4 ಇಲ್ಲ, ಯಾಕೆಂದರೆ C8 bishop attack ಹಾಕ್ಕೊಂಡಿದೆ. ಅದಕ್ಕೆ ಕ್ವೀನ್ D5 ಆ ಪಾನ್ ಮೇಲೆ ಇನ್ನೊಂದು ಅಟ್ಯಾಕು, ರುಕ್ D1 ಒಂದು ಒಳ್ಳೆ ನಡಿಗೆ. ಯಾಕೆಂದರೆ ನೋಡೋದಕ್ಕೆ E5 ಆಡಿದ್ರೆ ಆ ಪಾನ್ ಪಿನ್ ಆಗಿದೆ, ತೆಗಿಲಿಕ್ಕೆ ಬರೋದಿಲ್ಲ, ರುಕ್ ಅಟ್ಯಾಕ್ ಆಗುತ್ತೆ, ಹೀಗೆಲ್ಲ ಅನ್ನಿಸ್ತದೆ. Carlsen E5ನೇ ಆಡಿದ್ದಾನೆ. ಇಲ್ಲಿ E5 ಬದಲಾಗಿ ಒಂದು ವೇಳೆ RF8 ಆಡಿದರೆ queen D6, queen B3, RD2, queen B4, queen F8, queen D2, G3, queen into D4, queen into C8, queen into C5, queen B7, queen D5, queen B1 check, G6, queen C2, queen D8, C7, queen C8, queen C5, G5, queen E7, KG6, queen D8 ಏನಿದೆ ಇದು ವೈಟಿಗೆ ಪಕ್ಕಾ ವಿನ್ನಿಂಗ್ ಅಡ್ವಾಂಟೇಜನ್ನು ಕೊಡ್ತಾ ಇತ್ತು. Carlsen ಇಲ್ಲಿ E5 ಆಡಿದ್ದಾರೆ. ಈಗ Carlsen ಹತ್ರ ಒಂದು ಪೀಸ್ ಅಪ್ ಇದೆ, ಆದರೆ ಅದ್ರ ಬದಲಾಗಿ ಕಿಂಗ್ ಸೈಡ್ ಅಟ್ಯಾಕ್ ಇದೆ ಮತ್ತು ಪಾನ್ಗಳ ಸಮೂಹ ಏನಿದೆ ಅದು Aronian ಹತ್ರ ತುಂಬ ಚೆನ್ನಾಗಿದೆ. ಅವನು ರುಕ್ D3 ಅಂತ ಆಡಿದ್ದಾನೆ. ಕ್ವೀನಿಂದ ಪಾನ್ ಹೊಡೆಯೋಗಿಲ್ಲ, ಬೇಕಾದರೆ ಪಾನಿಂದ ಹೊಡ್ಕೊಳ್ಳಿ, ಪಾನ್ ಪುಷ್ ಆಡೋಗಿಲ್ಲ, ಯಾಕಂದ್ರೆ ರುಕ್ G3ಗೆ ಪ್ರಾಬ್ಲಮ್ ಬಂದ್ಬಿಡುತ್ತೆ. ED4, queen E7.
Idea rook G3 attack ಮಾಡೋದಕ್ಕೆ ಅವನು ಬಿಷಪ್ F5, ಯಾಕೆಂದರೆ ಬಿಷಪ್ ಡೆವಲಪ್ ಆಗ್ತಾನೆ ಇರಲಿಲ್ಲ, ಅದನ್ನು ಡೆವಲಪ್ ಮಾಡಲಿಕ್ಕೆ ನೋಡ್ದ. ಒಂದು ವೇಳೆ RG8 ಆಡಿದರೆ queen H4 check, KG6, rook into D4, queen attack, queen E5, C7 ಏನಿದೆ ಇದು ಬಹಳಷ್ಟು ಚೆನ್ನಾಗಿ ವೈಟಿಗೆ ಅಡ್ವಾಂಟೇಜ್ ತರ್ತಾ ಇತ್ತು. ಉದಾಹರಣೆಗೆ queen C7, RD6, king F7, queen F4 check, KE7, RE6 check, KD8. ಇಲ್ಲಿ KD7 ಹೋದರೆ ಕ್ವೀನ್ F7, KD8 ಹೋಗಿದ್ದಕ್ಕೆ ಕ್ವೀನ್ G5 check. ಇದು ವೈಟಿಗೆ ವಿನ್ನಿಂಗ್ ಅಡ್ವಾಂಟೇಜ್ ತಂದು ಕೊಡ್ತತ್ತು. ಇಲ್ಲಿ ಕ್ವೀನ್ E7ಗೆ ಬಿಷಪ್ F5, ರುಕ್ ಅಟ್ಯಾಕ್ ಮಾಡಿದ್ದಾನೆ, rook G3, G7 pawn weak ಆಗಿದೆ, queen into G7 mating threat. ಅದರ ತಪ್ಪಿಸ್ಕೊಳ್ಳೋದಕ್ಕೆ Carlsen BG6 ಆಡಿದ್ದಾನೆ. RG8 ಆಡೋ ಹಾಗಿಲ್ಲ, ಕ್ವೀನ್ H4 mate, ಅಥವಾ ಇಲ್ಲಿ ಕ್ವೀನ್ G8 ಆಡೋ ಹಾಗಿಲ್ಲ, ಕ್ವೀನ್ H4 mate. ಅದಕ್ಕಾಗಿ BG6 ಅಂತ ಬ್ಲಾಕ್ ಮಾಡ್ದ. ಆದರೆ ಕ್ವೀನ್ H4 check. ಇಲ್ಲಿ ಕ್ವೀನ್ ಅಡ್ಡ ಬರೋದಿಲ್ಲ, ರುಕ್ಕಿಗೆ ಸಪೋರ್ಟ್ ಇಲ್ಲ. ಒಂದು ವೇಳೆ BH5 ಬಂದರೆ rook G5 check, rook G5, queen attack, bishop attack, ಅಂದರೆ ಒಂದು ಪೀಸು ಕಳ್ಕೊಂಡು ಸೋಲ್ಬೇಕಾಗ್ತಾ ಇತ್ತು. ಒಂದು ವೇಳೆ KG8 ನೇರವಾಗಿ ಹೋಗಿದ್ರೆ rook into G6, D3, queen E7. ಯಾಕೆಂದರೆ ಈಗ ಮತ್ತೆ G7 checkmate ಆಗ್ತಾ ಇದೆ. Queen D4, RG7 check, queen G7, queen D8 check, king F7, queen D7 check, KF6, queen into G7, KG7, king F1. ಈಗ ಬ್ಲ್ಯಾಕಿನ ಪಾನನ್ನು ವೈಟ್ ಕಿಂಗ್ ತಡೀತಾ ಇದೆ, ಆದರೆ ವೈಟಿನ ಪಾನನ್ನು ಬ್ಲ್ಯಾಕ್ ಕಿಂಗ್ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಕಿಂಗ್ F6, C7, ಮತ್ತು ಈ ಆಟವನ್ನು ಸುಲಭವಾಗಿ ವೈಟ್ ಗೆಲ್ಕೊಳ್ತದೆ. ಆಕೆ Carlsen ಕ್ವೀನ್ H4 ಚೆಕ್ಕಿಗೆ ಇಲ್ಲಿ ಆಟವನ್ನು ಬಿಟ್ಟುಕೊಟ್ಟಿದ್ದಾರೆ, ರಿಸೈನ್ ಮಾಡಿದ್ದಾರೆ. ಈ ಆಟದಲ್ಲಿ ನಾವು ತುಂಬ ಸುಂದರವಾದ ಮೂವ್ ಅಂದರೆ A3 ಅನ್ನು ನೋಡ್ಬೋದು. ಯಾಕೆಂದರೆ ಕ್ವೀನ್ ಬಿಷಪ್ ಎರಡೆರಡು ಇರುವಾಗ ಬರೀ ರುಕ್ ಸಪೋರ್ಟ್ ಮೇಲೆ ಒಂದು ಪಾನನ್ನು ತಳ್ಳಿದ್ದಾರೆ. ಇದರಿಂದ ಆ ಪಾನು ಹೋಗುತ್ತೆ, ಜೊತೆಯಲ್ಲಿ ರುಕ್ಕು ಹೋಗುತ್ತೆ. ಅಂದರೆ ಒಂದು ಬಿಷಪ್ಪಿಗೆ ರುಕ್ ಆ್ಯಂಡ್ ಪಾನನ್ನು ಕೊಟ್ಟಿದ್ದಾರೆ, ಕ್ವೀನನ್ನು ಕಿಂಗ್ ಸೈಡ್ ಬರೋದ್ರಿಂದ ತಡೆಯೋದಕ್ಕೆ. ಕಿಂಗ್ ಸೈಡ್ ಸುಲಭವಾಗಿ ಅಟ್ಯಾಕನ್ನು ಲಾಂಚ್ ಮಾಡಿ ಈ ಆಟವನ್ನು ಗೆಲ್ಲಬೇಕು ಅಂತ ಬ್ಲ್ಯಾಕು ಬ್ಲ್ಯಾಕ್ನ ವಿರುದ್ಧ ಗೆಲ್ಲಬೇಕು ಅಂತ ವೈಟ್ ಏನು ಮಾಡಿರುವಂಥ ಈ ಆಲೋಚನೆ ಇದೆ, ತುಂಬ ಉನ್ನತ ಮಟ್ಟದ ಆಲೋಚನೆ, ಸುಲಭವಾಗಿ ಬರುವಂಥದ್ದಲ್ಲ. ಯಾಕೆಂದರೆ ಕ್ಯಾಲ್ಕುಲೇಷನ್ನಿಗೆ ಸಿಗೋದಿಲ್ಲ. ಇದರ ನಂತರ ತುಂಬ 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 ಮೂವ್ಗಳನ್ನು ಆಡಬೇಕಾಗ್ತದೆ. ಇದು ಒಂದು ಇಮ್ಯಾಜಿನೇಷನ್, ಬರೀ ಕ್ಯಾಲ್ಕುಲೇಷನ್ ಒಂದೇ ಅಲ್ಲ. ಒಂದಷ್ಟು ಮೂವನ್ನು ಕ್ಯಾಲ್ಕುಲೇಟ್ ಮಾಡಿದ್ರೂ ಕೂಡ ಒಂದಷ್ಟನ್ನು ಇಮ್ಯಾಜಿನ್ ಮಾಡಿ ತುಂಬ ಹೈ ಲೆವೆಲ್ ಆಟವನ್ನು ಆಡದಿರುವಂತಹದ್ದು. ಇಂತಹ ಮೂಗಳಿರುವಂತಹ ಭಾಳಷ್ಟು ಆಟಗಳನ್ನು ನಾವು ಸ್ಟಡಿ ಮಾಡೋದ್ರಿಂದ ನಮ್ಮ ಆಟದ ಮಟ್ಟವನ್ನು ಕೂಡ ನಾವು ತುಂಬ ಇಂಪ್ರೂವ್ ಮಾಡ್ಕೊಳ್ಬೋದು. ಇದು ಭಟ್ಟ ಚೆಸ್ ಸ್ಕೂಲ್ನ ಒಂದು ಪ್ರಸ್ತುತಿಯ ಮೊದಲನೇ ಆಟ.